ಫೈನಲಿ ಇನ್ನೊಂದೇನೆಂದರೆ, ಈ ಸಿನಿಮಾದಲ್ಲಿ ನೀವು ಆ ಈ ಸಿನಿಮಾ ಲಾಸ್ಟು ಸಿನಿಮಾ ನಿನ್ನ ಸನಿಹಕ್ಕೆ ಸಿನಿಮಾ ಟೈಮಲ್ಲಿ Appu ಸಾರು, Shivanna ಎಲ್ಲ ಬಂದು ಇಡೀ ನಿಮ್ಮ ಫ್ಯಾಮಿಲಿ ನೋಡಿ ನಿಮ್ಮ ವಾಯ್ಸ್ ಚೆನ್ನಾಗಿದೆ ಅಂತ ಹೇಳಿದರು.
ಹ್ಞೂ ಯಾ
ಸೊ ಇವತ್ತು Appu ಸರ್ ನಮ್ಮ ಜೊತೆಗಿಲ್ಲ. ಇವತ್ತು ಇದ್ದಿದ್ರೆ ಅವರು ಕೂಡ ನಿಮ್ಮ ಸಿನಿಮಾ ಪ್ರಮೋಟ್ ಮಾಡಿರ್ತಿದ್ರು. ಸೊ
ಹಂಡ್ರೆಡ್ ಪರ್ಸೆಂಟ್ ಸರ್. ಅವರು ನನ್ನ ಸಿನಿಮಾ ಅಂತ ಮಾತ್ರ ಅಲ್ಲ, ಕನ್ನಡ ಇಂಡಸ್ಟ್ರೀಲಿರೋ ಎಲ್ರೂ ಅವರು ಹೇಗೆ ಒಂದು ಪ್ರೋತ್ಸಾಹ ಕೊಟ್ಟು ಪ್ರಮೋಟ್ ಮಾಡ್ತಾಯಿದ್ರು, ಮೋಟಿವೇಟ್ ಮಾಡ್ತಾಯಿದ್ರು. ನಿಜವಾಗ್ಲೂ ಈಗಲೂ ನೆನೆಸ್ಕೊಂಡ್ರೆ ಒಂಥರ ಬೇಜಾರಂತ ಹೇಳಲ್ಲ, ಮೆಮರೀಸ್ ಅಲ್ವಾ ಅದೆಲ್ಲ. ಸೊ ನಾಸ್ಟಾಲ್ಜಿಕ್ ಒಂಥರ ಫೀಲಿಂಗ್ ಬರುತ್ತೆ. ಆದರೆ ಅವ್ರು ನಮ್ಮ ಜೊತೆಗೆ ಇದ್ದಾರೆ, ಅವ್ರು ಎಲ್ಲೂ ಹೋಗಿಲ್ಲ. ಅವರ ಒಂದು ಪವರ್ ನನ್ನಲ್ಲಿದೆ.
ಹ್ಞೂ
ಸೊ ನಾ ಆ ಪವರ್ನ ತಗೊಂಡು ಹೋಗಿ ಮ ಫ್ರೈಡೇ ನಮ್ಮ ಪ್ರೇಕ್ಷಕರಿಗೆ ಸಿನಿಮಾನ ತೋರಿಸ್ತೀನಿ.
ಓಕೆ, ನಿಮ್ಮ ನೀವು Dhanya ನಿಮ್ಮ ಫಸ್ಟ್ ಸಿನಿಮಾಯಿಂದ ಹಿಡಿದು ನಿಮ್ಮ ಪಾತ್ರ ನೀವೇ ಡಬ್ಬಿಂಗ್ ಡಬ್ಬಿಂಗ್ ಮಾಡಿದ್ದೀರಾ.
ಹೌದು,
ನಿಮ್ಮ ವಾಯ್ಸು ತುಂಬ ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಕೂಡ ಬಂದಿದೆ.
ಎಸ್.
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅಂದರೆ ಸರ್, ನನ್ನ ವಾಯ್ಸ್ ಇರೋದೇ ಹೇಗೆ, ನಾನು ಏನು ಹೇಳಲಿ?
ಅಲ್ಲಲ್ಲ, ನಾನು ಅದೆಲ್ಲ ಹೇಳ್ತಿರೋದು how to feel ಅಂದರೆ ನಿಮಗೆ ಎಷ್ಟು ಹೆಮ್ಮೆ ಅನಿಸುತ್ತೆ?
ಬಟ್ ನಿಜವಾಗ್ಲೂ I I take it
ಏಕೆಂದರೆ ಈ ಹೊಸ ಸಿನಿಮಾ ನಾಯಕಿಯರು ಅಂತ ಬಂದಾಗ ಮೊದಲನೇ ಸಿನಿಮಾಗೆ ಡಬ್ಬಿಂಗ್ ಮಾಡೋಕ್ಕೆ ಬಿಡಲ್ಲ, ಏನೋ ಒಂದು ವೇರಿಯೇಷನ್ ಇರುತ್ತೆ, ಮಾ ಪದ ಉಚ್ಚಾರಣೆ ಅದೆಲ್ಲ ಸರಿ ಅಂತ.
ತುಂಬ ಸರ್, ಯಾಕಂದರೆ ಹಾಂ ಹೌದು
ಆದರೆ ನಿಮಗೆ ಮೊದಲು ಸಿನಿಮಾಯಿಂದಲೇ ನೀವು ಡಬ್ಬಿಂಗ್ ಮಾಡ್ತಾ ನಿಮ್ಮ ವಾಯ್ಸಿನ
ಸರ್, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಬರಲ್ಲ ಅಂದರೆ ಹೇಗೆ ಸರ್? ಅದು ನಮ್ಮ ತಾತ ಯಾರು ಅಲ್ವಾ? ನನ್ನ ಮೊದಲನೇ ಸಿನಿಮಾಗೆ ನಾನು ಡಬ್ಬಿಂಗ್ ಮಾಡಿದೆ, ಬೇರೆ ಯಾರು ಮಾಡ್ತಾರೆ?
ಬೆಸ್ಟ್ ಕಾಂಪ್ಲಿಮೆಂಟ್ ಅಂತ ಯಾರು ಕೊಟ್ಟಿದ್ದು? Appu ಸಾರೇ ಅನಿಸುತ್ತೆ.
I think Appu ಮಾಮನೇ ಕೊಟ್ಟಿರೋದು ನನಗೆ. ಆ್ಯಂಡ್ ನೀವು ಹೇಳಿದ ಕರೆಕ್ಟ್, ಅವ್ರು ನನಗೆ ವಾಯ್ಸ್ ಬಗ್ಗೆನೇ ಹೇಳಿದ್ದು, ನಿನ್ನ ವಾಯ್ಸ್ ತುಂಬ ಚೆನ್ನಾಗಿದೆ, ಅಂದರೆ ಮೊದಲನೇ ಬಾರಿ ನೀ ಡಬ್ಬಿಂಗ್ ಮಾಡ್ತಿದ್ಯಾ ಅಂತ ನಮ್ಗೆ ಅನ್ಸೋದೇ ಇಲ್ಲ.
ಹ್ಞೂ
ಅಂದರೆ ಎಲ್ಲಿ ನೀನು ಒಂದು ಸ್ಟ್ರೆಸ್ ಕೊಡಬೇಕು, ಎಲ್ಲಿ ನೀ ಕೊಡಬಾರ್ದು, ಅದನ್ನೆಲ್ಲ ನೀನು ಒಂದು ಫೋಕಸ್ ಮಾಡಿ ಮಾಡಿದ್ಯಾ ಅಂತ ಹೇಳಿದರು.
ಅದೆಲ್ಲ
ಸೊ ನನಗದು ಇನ್ನೂ ಒಂದು ಬೆಸ್ಟ್ ಕಾಂಪ್ಲಿಮೆಂಟ್ ಆಗಿ ಉಳ್ಕೊಳ್ಳುತ್ತೆ. ಅವರು ನನ್ನ ಜೊತೆಗೆ ಒಂದು ಆಲ್ಬಮ್ ಮಾಡಬೇಕು ಅಂತ ಹೇಳಿದರು.
ಹ್ಞೂ
ಸೊ ಅದಾಗಲಿಲ್ಲ. ಅದಕ್ಕೋಸ್ಕರ ನಾನು ಪ್ರತಿ ವರ್ಷ ನಮ್ಮ ತಾತ ಅವರ ಹುಟ್ಟಿದಬ್ಬದ ದಿವಸ ತಾ Appu ಮಾಮ ಹೇಗೆ ಮಾಡ್ತಾಯಿದ್ರು ಆ ಒಂದು ಕಾನ್ಸೆಪ್ಟನ್ನ ನಾನು ಮುಂದೆ ತಗೊಂಡು ಹೋಗ್ತಾ ಇದ್ದೀನಿ.
ಹ್ಞೂ
ಎವ್ರಿ ಇಯರ್ ಆ ಟ್ರೆಡಿಷನ್ನ ನಾನು ಫಾಲೋ ಮಾಡಿ ಒಂದು ಸಾಂಗ್ ಇಬ್ರಿಗೂ ಅರ್ಪಣೆ ಮಾಡಿ ಹಾಡ್ತಾ ಇದ್ದೀನಿ.
ಗುಡ್. ಜೊತೆಗೆ ಪೌಡ್ರ್ ಆದಮೇಲೆ Dhanya ಅವರು ಯಾವ್ಯಾವ ಏಷ್ಯಾ ಯಾವ್ಯಾವ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಹೇಗೆಲ್ಲ ಪ್ರೋಸೆಸ್ ಆಗ್ತಾ ಇದೆ?
ಹ್ಞೂ ಈಗ ತಕ್ಷಣಕ್ಕೆ ಪೌಡರ್ ನಮ್ಮ ಟ್ವೆಂಟಿ ತರ್ಡ್ ರಿಲೀಸ್ ಆಗ್ತಾ ಇದೆ, ಅದಕ್ಕೆ ಕಾಯ್ತಾ ಇದ್ದೀನಿ. ಅಟ್ the same time ನಾನು ಚೌಕಿದಾರ್ ಅನ್ನೋ ಒಂದು ಸಿನಿಮಾಗೆ ಶೂಟ್ ಮಾಡ್ತಾ ಇದ್ದೀನಿ. ಪೃಥ್ವಿ ಅಂಬಾರ್ ಅವರ ಆಪೋಸಿಟ್ ಆ್ಯಂಡ್ ಸಾಯಿ ಕುಮಾರ್ ಸರ್ ಅವರು ಕೂಡ ಇದ್ದಾರೆ. ನಮ್ಮ ಚಂದ್ರಶೇಖರ್ ಬಂಡಿಯಪ್ಪ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ. So that is my next project. ಮುಂದೆ ಏನು ಬರುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ.
Thank you so much.
Thank you, thank you sir, thank you.
Smart answer.
<laughs>